sangeetha ಅವ್ರನ್ನ ಹೊರಗಡೆ ಇಡಕ್ಕೆ ಬಯಸ್ತೀನಿ.
Dude, I'm still supporting because I'm dumb.
ಈಗ ನಾನು ಸಮಯೋಚಿತ ಬುದ್ಧಿ ಉಪಯೋಗಿಸಿ ಅವ್ರನ್ನ ಹೊರಗಡೆ ಇಟ್ಟಿಲ್ಲ ಅಂದ್ರೆ ಇನ್ ಯಾವಾಗ್ಲೂ ಸಾಧ್ಯ ಇಲ್ಲ ಅಂತ.
ನಾನು ಲೀಡಿಗೆ ಬಿಡ್ತೀನಿ. Oh my.
Bigg Boss title winner ಆಗಬೇಕು ಅಂದರೆ ಕರುಣೆಯನ್ನು ಕಟ್ಟಿ ಇಡಬೇಕು. ಯಾವ ಸ್ನೇಹ ಸಂಬಂಧಗಳು ಕೂಡ ಇಲ್ಲಿ ಕೊನೆವರೆಗೂ ಉಳಿಯೋದಿಲ್ಲ ಅನ್ನೋದಕ್ಕೆ ಮತ್ತೊಮ್ಮೆ ಸಾಕ್ಷಿ ಸಿಕ್ಕಿದೆ. ದೀದಿ ದೀದಿ ಅನ್ಕೊಂಡಿದ್ದ pratap ಕೊನೆಯಲ್ಲಿ ದೀದಿಯನ್ನೇ ಹೊರಗಿಟ್ಟಿದ್ದಾರೆ ಸ್ಪರ್ಧೆಯಿಂದ. ಇದಕ್ಕೆ sangeetha ಅವರು ಕೂಡ ಬೇಜಾರಾಗಿದ್ದಾರೆ. ಈ ಫಿನಾಲೆ ಟಿಕೆಟನ್ನು ಯಾರು ಪಡ್ಕೋತಾರೆ ಅನ್ನುವ ವಾರದ ಟಾಸ್ಕ್ನಲ್ಲಿ ಈಗ pratap ತನಗೆ ಸಮೀಪದ ಸ್ಪರ್ಧಿಯಾಗಿದ್ದಂತಹ 10 ಅಂಕಗಳಲ್ಲಿ ಹೆಚ್ಚು ಇದ್ದಂಥ sangeetha ಅವರನ್ನೇ ಸ್ಪರ್ಧೆಯಿಂದ ಹೊರಗಿಡ್ತಾರೆ. ಅಂದರೆ ತಾನು ಫಿನಾಲೆಗೆ ಹೋಗಬೇಕು, ಹಾಗಾಗಿ ತನ್ನ ಸಮೀಪದ ಸ್ಪರ್ಧಿ ಹೊರಗಡೆ ಹೋಗಬೇಕು. ತನಗೆ ಫೈಟ್ ಕೊಡುವಂಥವ್ರು sangeetha ಆಗಿರೋದ್ರಿಂದ ಅವರನ್ನು ಹೊರಗಿಡೋಣ ಅಂತ pratap ಪ್ಲ್ಯಾನ್ ಮಾಡ್ತಾರೆ. ಆದರೆ ಈ ಹಿಂದೆ pratap ಅವರನ್ನು ಸೇವ್ ಮಾಡಿದ್ದೇ sangeetha ಅವರು. ಈ ರೀತಿಯಲ್ಲಿ ಬೆನ್ನಿಗೆ ಇರಿದು ಬಿಟ್ರ ದೀದಿಗೆ pratap ಅಂತ ಈಗ ಚರ್ಚೆ ಶುರುವಾಗಿದೆ. ಆದರೆ ಬಿಗ್ ಬಾಸ್ ಅಂದರೆ ಟೈಟಲ್ ವಿನ್ ಆಗಬೇಕು ಅಂತ ಹೇಳಿದರೆ ಯಾವುದೇ ರೀತಿ ಸ್ನೇಹ ಸಂಬಂಧ ಇದ್ಯಾವುದು ವರ್ಕ್ ಆಗೋದಿಲ್ಲ. ಇಲ್ಲಿ ಕರುಣೆಯನ್ನು ಕಟ್ಟಿ ಇಡಬೇಕಾಗುತ್ತೆ. ಯಾವುದೇ ರೀತಿಯಲ್ಲಿ ಕನ್ಸರ್ನ್ ತೋರಿಸ್ದೇನೆ ತಾನು ಗೆಲ್ಲಬೇಕಾಗುತ್ತೆ. ಹಾಗಾಗಿ ಇದೆಲ್ಲ ಕೂಡ ಸಹಜ. ಇದು ಸ್ಟ್ರಾಟಜಿ, ಇದು ಟಾಸ್ಕ್. ಟಾಸ್ಕ್ ಅಂತ ಬಂದಾಗ ಯಾರು ನನಗೆ ಸ್ಟ್ರಾಂಗ್ ಆಗಿ ಫೈಟ್ ಕೊಡ್ತಾರೋ ಅವ್ರನ್ನ ಹೊರಗಿಡೋದು ಸಹಜ. ಹಾಗಾಗಿ pratap ಹೊರಗಿಟ್ಟಿದ್ದಾರೆ ಅಂತ ಜನ ಮಾತಾಡ್ಕೋತಾ ಇದ್ದಾರೆ. ಒಟ್ಟಾರೆ ಫಿನಾಲೆ ಬರುವ ವೇಳೆಗೆ ಎಲ್ಲರೂ ಯಾರನ್ನೂ ಕೂಡ ಸ್ನೇಹ ಸಂಬಂಧದಿಂದ ನೋಡೋದಿಲ್ಲ. ಎಲ್ಲರೂ ಕೂಡ ಇವನು ನನಗೆ ಫೈಟರ್, ಇವನು ನನ್ನ ಜೊತೆ ಸ್ಪರ್ಧಿ ಅಂತ ನೋಡ್ತಾರೆ, ರೈವಲ್ ಅಂತ ನೋಡ್ತಾರೆ. ಹಾಗಾಗಿ ಈ ಒಂದು ಎಪಿಸೋಡ್ನ ಮಜಾ ಬೇರೆ ಲೆವೆಲ್ಗಿದೆ. ಇನ್ನು ಫಿನಾಲೆ ಹತ್ರ ಹೋಗ್ತಾ ಪ್ರತಿ ದಿನ ಕೂಡ ತುಂಬ ಕಾಂಪಿಟೇಟಿವ್ ಆಗ್ತಾ ಇದೆ. ಬಿಗ್ ಬಾಸ್ ಮತ್ತಷ್ಟು ಮಜಾ ಕೊಡೋದ್ರಲ್ಲಿ ಅನುಮಾನ ಇಲ್ಲ.